ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಬಹಳಷ್ಟು ಪೋಷಕರು ಕೇಳ್ತಾ ಇದ್ದಾರೆ, RTE 2025ರ ಅಪ್ಲಿಕೇಶನ್ ಬಗ್ಗೆ ನಮಗೆ ಮಾಹಿತಿ ಕೊಡಿ, ನಮ್ಮ ಮಗುವಿನ ಹುಟ್ಟಿದ ದಿನಾಂಕ ಎಷ್ಟಿರಬೇಕಾಗತ್ತೆ, ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ, ಯಾವ ರೀತಿ ಅಪ್ಲೈ ಮಾಡಬೇಕಾಗುತ್ತೆ ಹಾಗೂ ಅರ್ಜಿ ಸಲ್ಲಿಕೆಗೆ ಪ್ರಾರಂಭ ದಿನಾಂಕ ಏನು ಹಾಗೂ ಲಾಸ್ಟ್ ಡೇಟ್ ಏನು ಎಲ್ಲವನ್ನು ಕೇಳ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಈ ಒಂದು ವಿಡಿಯೋದಲ್ಲಿ RTE 2025ರ ಬಗ್ಗೆ LKG ಮತ್ತು 1ನೇ ತರಗತಿಗೆ ಉಚಿತವಾದಂಥ ಪ್ರವೇಶಕ್ಕಾಗಿ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಕೆ ಪ್ರಾರಂಭವಾಗಿದೆ. ಇದಕ್ಕೆ ನಿಮ್ಮ ಮಗುವಿನ ಹುಟ್ಟಿದ ದಿನಾಂಕ ಎಷ್ಟಿರಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಎಲ್ಲದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ತಾ ಇದ್ದೀನಿ. ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ, ಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಳ್ಳೋರಾಗಿ. ಯಾವೆಲ್ಲ ಹೊಸ ನೋಡೋರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಗಳು ಆದಷ್ಟು ಬೇಗ ಮೊದಲಿಗೆ ನೀವು ತಿಳ್ಕೊಳ್ಳೋರಾಗ್ತೀರಾ. ಹಾಗಾದ್ರೆ ಈಗ ಮುಖ್ಯವಾಗಿ ಪ್ರತಿಯೊಬ್ಬ ಪೋಷಕರೇ ತಿಳಿದುಕೊಳ್ಳಿ, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಕೆ ಪ್ರಾರಂಭ ದಿನಾಂಕ 15/4/2025. ಆಲ್ರೆಡಿ ಈ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ 12/5/2025, 12 ಮೇ 2025ರವರೆಗೆ ಕೊನೆಯ ದಿನಾಂಕವಿದೆ. ಆದಷ್ಟು ಬೇಗನೆ ಎಲ್ಲ ಪೋಷಕರು ಅರ್ಜಿ ಹಾಕಿಕೊಳ್ಳಿ. ಕೊನೆಯ ದಿನಾಂಕದವರೆಗೆ ವೇಟ್ ಮಾಡಬೇಡಿ, ಸರ್ವರ್ ಬಿಜಿ ಇರುವ ಚಾನ್ಸಸ್ ಇರುತ್ತೆ. ಇದು ಅತಿ ಮುಖ್ಯವಾಗಿ ಅರ್ಜಿ ಸಲ್ಲಿಸಲು ಹುಟ್ಟಿದ ದಿನಾಂಕದ ಅರ್ಹತೆ. ಅಂದ್ರೆ ನಿಮ್ಮ ಮಗುವಿನ ಹುಟ್ಟಿದ ದಿನಾಂಕ ಎಷ್ಟಿರಬೇಕು. ಒಂದೇ ದಿವಸ ಹೆಚ್ಚಿಗಿದ್ರು ಕೂಡ ಅಪ್ಲಿಕೇಶನ್ ಅಕ್ಸೆಪ್ಟ್ ಆಗಲ್ಲ, ಒಂದೇ ದಿವಸ ಕಡಿಮೆ ಇದ್ರೂ ಕೂಡ ಅಪ್ಲಿಕೇಶನ್ ಅಕ್ಸೆಪ್ಟ್ ಆಗಲ್ಲ. ಹಾಗಾದ್ರೆ ಮುಖ್ಯವಾಗಿ LKGಗೆ ಇಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳ ಪೋಷಕರು ಗಮನಿಸಬೇಕು. LKGಗೆ ಅಪ್ಲಿಕೇಶನ್ ಹಾಕೋರಿದ್ರೆ 1/6/2019ರಿಂದ 1/6/2021ರವರೆಗೆ ಡೇಟ್ ಆಫ್ ಬರ್ತ್ ಇರಬೇಕು. ನಿಮ್ಮ ಮಗುವಿನ ಆಧಾರ್ ಕಾರ್ಡಲ್ಲಿ ಚೆಕ್ ಮಾಡ್ಕೊಳ್ಳಿ, 1/6/2019ರಿಂದ 1/6/2021ರವರೆಗೆ ಡೇಟ್ ಆಫ್ ಬರ್ತ್ ಇದ್ರೆ ಈ ಒಂದು ಅಪ್ಲಿಕೇಶನ್ ಅಕ್ಸೆಪ್ಟ್ ಆಗುತ್ತೆ LKG ಹಾಕುವಂಥ ವಿದ್ಯಾರ್ಥಿಗಳಿಗೆ. ಆದರೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು, LKG ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಒಳಪಡ್ತಿರಬೇಕು. ಅಲ್ಲಿ ನಿಮ್ಮ ಒಂದು ಆ ಒಂದು ಏರಿಯಾದಲ್ಲಿ LKG ಶಾಲೆ RT ಒಳಗಡೆ ಬರ್ತಾ ಇದ್ರೆ ಮಾತ್ರ LKGಯಲ್ಲಿ ತೋರಿಸುತ್ತೆ, ಇಲ್ಲದಿದ್ದರೆ ನಿಮಗೆ LKGಯಲ್ಲಿ ತೋರಿಸೋದಿಲ್ಲ. ಓಕೆ, ಈಗ ಮುಖ್ಯವಾಗಿ 1ನೇ ತರಗತಿ ವಿದ್ಯಾರ್ಥಿಗಳಿಗೆ, ಈಗ 1ನೇ ತರಗತಿಗೆ ಅಡ್ಮಿಷನ್ ಮಾಡಬೇಕಾಗಿದೆ. LKG ನಾವು ಆಲ್ರೆಡಿ ಕಲಿಸಿದೀವಿ ಅಂತ ವಿದ್ಯಾರ್ಥಿಗಳ ಪೋಷಕರು ಗಮನಿಸಿ, 1ನೇ ತರಗತಿಗೆ ನೀವು ಅಡ್ಮಿಷನ್ ಮಾಡಲು ನಿಮ್ಮ ಮಗುವಿನ ಹುಟ್ಟಿದ ದಿನಾಂಕ 1/6/2017ರಿಂದ 1/6/2019ರವರೆಗೆ ಇರಬೇಕಾಗುತ್ತೆ. ಇನ್ನೊಂದ್ಸಲ ತಿಳ್ಕೊಳ್ಳಿ, 1/6/2017ರಿಂದ 1/6/2017ರಿಂದ 1/6/2019ರವರೆಗೆ ಡೇಟ್ ಆಫ್ ಬರ್ತ್ ಇರಬೇಕು. 1ನೇ ತರಗತಿಗೆ ನೀವು ಅಪ್ಲಿಕೇಶನ್ ಹಾಕೋರಿದ್ರೆ ಈ ಡೇಟ್ ಆಫ್ ಬರ್ತ್ ಇದ್ರೆ ಮಾತ್ರ ಅಕ್ಸೆಪ್ಟ್ ಆಗುತ್ತೆ. LKGಗೆ 1/6/2019ರಿಂದ 1/6/2021ರವರೆಗೆ ಮಾತ್ರ ಅಕ್ಸೆಪ್ಟ್ ಆಗುತ್ತೆ. ಈ ಒಂದು ವರ್ಷದ ಒಳಗಡೆ ಇರುವಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಅಕ್ಸೆಪ್ಟ್ ಆಗುತ್ತೆ. ಇದರಿಂದ ಇಲ್ಲಿಯವರೆಗೆ 2019ರಿಂದ 2021ರ ಜೂನ್ವರೆಗೆ, ಇದು ಕೂಡ ಇಲ್ಲಿ 1 ಜೂನ್ 2017ರಿಂದ 1 ಜೂನ್ 2019ರವರೆಗೆ ಈ ಒಂದು ದಿನಾಂಕದ ನಡುವೆ ನಿಮ್ಮ ಒಂದು ವಿದ್ಯಾರ್ಥಿಯ ನಿಮ್ಮ ಮಗುವಿನ ಡೇಟ್ ಆಫ್ ಬರ್ತ್ ಬರ್ತಾ ಇದ್ರೆ ಮಾತ್ರ ಈ ಒಂದು ಅಪ್ಲಿಕೇಶನ್ ಸಲ್ಲಿಸಲು ಬರುತ್ತೆ. ಹಾಗಾದ್ರೆ ಮುಖ್ಯವಾಗಿ ಇದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು?
ಈ ಒಂದು ಜನ್ಮ ದಿನಾಂಕದಲ್ಲಿ ನಿಮಗೆ ತಿಳಿದುಕೊಳ್ಳಲು ಕನ್ಫ್ಯೂಷನ್ ಆಗ್ತಾ ಇದ್ದರೆ ನಿಮ್ಮ ಒಂದು ಮಗುವಿನ ಡೇಟ್ ಆಫ್ ಬರ್ತ್ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೇನೆ. ಇದು ಎಲಿಜಿಬಲ್ ಇದೆಯಾ ಇಲ್ಲ ಅನ್ನೋ ಬಗ್ಗೆ, LKGಗೆ ಎಲಿಜಿಬಲ್ ಇದೆಯಾ ಅಥವಾ 1ನೇ ತರಗತಿ ಎಲಿಜಿಬಲ್ ಇದೆಯಾ ಅನ್ನೋ ಬಗ್ಗೆ ಕೂಡ ನಿಮಗೆ ರಿಪ್ಲೈ ಮಾಡುತ್ತೇನೆ. ಪ್ರತಿಯೊಬ್ಬ ಪೋಷಕರ ತಿಳಿದುಕೊಳ್ಳಿ, ಅರ್ಜಿ ಸಲ್ಲಿಸಲು ಈ ಒಂದು RTE ಅಡಿಯಲ್ಲಿ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳು: ಒಂದನೇದಾಗಿ ವಿದ್ಯಾರ್ಥಿಯ ಫೋಟೋ ಕೊಡಬೇಕಾಗುತ್ತೆ. ಆಮೇಲೆ ವಿದ್ಯಾರ್ಥಿಯ ಆಧಾರ್ ಕಾರ್ಡ್, ವಿದ್ಯಾರ್ಥಿಯ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಇರಬೇಕು, ಚಾಲ್ತಿ ಇರುವಂಥ ಮೊಬೈಲ್ ನಂಬರ್ ಲಿಂಕ್ ಇರಬೇಕು. ಆಮೇಲೆ ವಿದ್ಯಾರ್ಥಿಯ ಜನ್ಮ ದಿನಾಂಕ ಪ್ರಮಾಣಪತ್ರ, ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್, ಅದರಂತೆ ವಿದ್ಯಾರ್ಥಿಯ ಹೆಸರಿನಿಂದ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ. ವಿದ್ಯಾರ್ಥಿ 2A, 2B, third A, third B ಇದ್ದರೆ ಅವರಿಗೆ ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಎರಡು ಒಂದರಲ್ಲಿ ಇರುತ್ತೆ. ಅದರಂತೆ SC, ST ಹಾಗೂ ಕೆಟಗರಿ 1 ಇದ್ದರೆ ಅವರಿಗೆ ಕಾಸ್ಟ್ ಬೇರೆ ಹಾಗೂ ಇನ್ಕಮ್ ಬೇರೆ ಇರುತ್ತೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು, ವಿದ್ಯಾರ್ಥಿಯ ಹೆಸರಿನಿಂದ ಮಾತ್ರ ನೀವು ಕಾಸ್ಟ್ ಇನ್ಕಮ್ ಪಡೆದುಕೊಂಡಿರಬೇಕಾಗುತ್ತೆ. ಅದು ಕನ್ನಡದಲ್ಲಿ ಆಗಿರಲಿ ಅಥವಾ ಇಂಗ್ಲೀಷ್ನಲ್ಲಿ ಆಗಿರಲಿ. ಆದರೆ ಆಧಾರ್ ಕಾರ್ಡ್ ಪ್ರಕಾರ ಇಲ್ಲಿ ಫಾರ್ ಎಕ್ಸಾಂಪಲ್ ರಮೇಶ್ ಬಿರಾದರ್ ಅಂತ ಆಧಾರ್ ಕಾರ್ಡಲ್ಲಿದ್ದರೆ ನೀವು ಕಾಸ್ಟ್ ಇನ್ಕಮ್ ಅಲ್ಲೂ ಕೂಡ ರಮೇಶ್ ಬಿರಾದರ್ ಅಂತ ತೆಗೆದುಕೊಳ್ಬೇಕು. ಯಾಕಂದ್ರೆ ಮಿಸ್ ಮ್ಯಾಚ್ ಆದರೆ ಇಲ್ಲಿ ಈ ಒಂದು RTE application ಕೂಡ ಅಲ್ಲಿ ಅಕ್ಸೆಪ್ಟ್ ಆಗೋದಿಲ್ಲ. ಕಾಸ್ಟ್ ಇನ್ಕಮ್ ತೆಗೆಸೋರಿದ್ರೆ ನೀವು ಆಧಾರ್ ಕಾರ್ಡ್ ಪ್ರಕಾರ ಯಾವ ರೀತಿ ವಿದ್ಯಾರ್ಥಿ ಹೆಸರಿದೆ, ನಿಮ್ಮ ಮಗುವಿನ ಹೆಸರಿದೆ, ಅದೇ ರೀತಿ ಕಾಸ್ಟ್ ಇನ್ಕಮ್ ಕೂಡ ತೆಗೆಸಬೇಕಾಗತ್ತೆ. ವಿಶೇಷ ವರ್ಗದ ಪ್ರಮಾಣಪತ್ರ ಏನಾದರೂ ಇದ್ದರೆ, ಏನಾದರೂ ಅಂಗವಿಕಲ ವಿದ್ಯಾರ್ಥಿ ಆಗಿದ್ದಲ್ಲಿ, ಅನಾಥ ಮಗು ಆಗಿದ್ದಲ್ಲಿ, ಆಮೇಲೆ ಈ ರೀತಿ ರೈತರ ಮಕ್ಕಳ ಈ ರೀತಿ ಒಂದು ಕೆಲವೊಂದು ಮೀಸಲಾತಿಗಳಿವೆ. ಆ ಒಂದು ಮೀಸಲಾತಿ ಒಳಪಡ್ತಿದ್ರೆ ನೀವು ವಿಶೇಷ ವರ್ಗದ ಪ್ರಮಾಣಪತ್ರ ಅದಕ್ಕೆ ಅಟ್ಯಾಚ್ ಮಾಡೋದಿರುತ್ತೆ. ಇಲ್ಲದಿದ್ದರೆ ಇದು ಅವಶ್ಯಕತೆ ಇರೋದಿಲ್ಲ. ಮುಖ್ಯವಾಗಿ ಪ್ರತಿಯೊಬ್ಬರಿಗೂ ಮುಖ್ಯವಾಗಿ ತಿಳಿಸೋದೇನೆಂದ್ರೆ ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬ ಬಡ ಪೋಷಕರಲ್ಲಿ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಆದಷ್ಟು ಬೇಗನೆ ಈ ಒಂದು RTE application ಅವರು ಕೂಡ ಹಾಕಿಕೊಳ್ಳೋರಾಗ್ಲಿ. ಪ್ರತಿಯೊಬ್ಬರಿಗೂ ಮಿಸ್ ಮಾಡದೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.